ಇವತ್ತಿನ ಈ ಒಂದು ಹೋರಾಟ, ಇಲ್ಲಿ ಅರಣ್ಯ ಸಾಗುವಳಿದಾರರು ತಲೆಮಾರುಗಳಿಂದ ಕೃಷಿ ಮಾಡ್ತಾ ಬರ್ತಿದ್ದಾರೆ. ಇದು ಈವರೆಗೂ ಅವರಿಗೆ ಹಕ್ಕುಪತ್ರ ದೊರಕಲಿಲ್ಲ. ಅರಣ್ಯ ವಾಸಿಗಳಿಗೆ, ಬುಡಕಟ್ಟು ಜನರಿಗಾಗಿ ಒಂದು ವನಾಧಿಕಾರ ಕಾನೂನು ಬಂದಿದೆ, ಎರಡು ಸಾವಿರದ ಆರರಲ್ಲಿ ಬಂತು. ಅದರಲ್ಲಿ ಎರಡು ಸಾವಿರದ ಐದು ಡಿಸೆಂಬರ್ವರೆಗೂ ಯಾರು ಈ ಅರಣ್ಯಗಳಲ್ಲಿ ವಾಸವಾಗಿದ್ದಾರೋ, ಕೃಷಿ ಮಾಡ್ತಾ ಬಂದಿದ್ದಾರೋ, ಮೂರು ತಲೆಮಾರುಗಳಿಂದ ಯಾರು ಕೃಷಿ ಮಾಡ್ತಾ ಬಂದಿದ್ದಾರೆ ಅಥವಾ ವಾಸಿಸುತ್ತಿದ್ದಾರೆ, ಅವರಿಗೆ ಹಕ್ಕು ಕೊಡಬೇಕು ಅನ್ನೋ ಒಂದು ಕಾನೂನು. ಅದನ್ನು ತಿದ್ದುಪಡಿ ಮಾಡಿಸಿ ಆ ಮೂರು ತಲೆಮಾರು ಅನ್ನೋದು ಅನ್ನೋದು ತೆಗೆದುಹಾಕಬೇಕು ಅನ್ನೋದೊಂದು ಈ ಹೋರಾಟದ ಉದ್ದೇಶ. ಅದರ ಜೊತೆಗೆ ಇಲ್ಲಿನ ರಾಜ್ಯ ಸರ್ಕಾರ, ಅದು ಮುಂಚೆ ಬಿಜೆಪಿ ಸರ್ಕಾರ, ಈಗ ಕಾಂಗ್ರೆಸ್ ಸರ್ಕಾರ, ಈ ಎರಡೂ ಸರ್ಕಾರಗಳು ಈ ಎರಡು ಲಕ್ಷಕ್ಕೂ ಹೆಚ್ಚು ಬರುವ ಈ ಜನರ ಬಗ್ಗೆ ಯೋಚಿಸಲಿಲ್ಲ. ಈ ಒಂದು ಕಾನೂನಲ್ಲಿ ತಿದ್ದುಪಡಿ ಮಾಡೋಕ್ಕೆ ಅವರು ಏನು ಪ್ರಯತ್ನವೇ ಪಡಲಿಲ್ಲ. ಈ ಹೋರಾಟ ಬರೋ ದಿನಗಳಲ್ಲಿ ಮತ್ತಷ್ಟು ಶಕ್ತಿ ಪಡೆಯುತ್ತಾ ಬೇರೆ ಹತ್ತಿರದ ಜಿಲ್ಲೆಗಳಲ್ಲೂ ಇದೇ ರೀತಿಯ ಇಶ್ಯೂಗಳಿದೆ, ಅದನ್ನು ತೆಗೆದುಕೊಂಡು ರಾಜ್ಯ ವ್ಯಾಪಕವಾಗಿ ವ್ಯಾಪಕ ಏಕತೆ, ಬೇರೆ ಸಂಘಟನೆಗಳನ್ನು ಒಟ್ಟಿಗೆ ಸೇರಿಸಿಕೊಂಡು ಬರೋ ದಿನಗಳಲ್ಲಿ ನಾವು ಈ ಹೋರಾಟವನ್ನು ಮುಂದುವರಿಸಿಕೊಂಡು.